ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಪೋಷಕರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ನವೋದಯ ಆದರ್ಶ ವಿದ್ಯಾಲಯ ಮೊರಾರ್ಜಿ ದೇಸಾಯಿ ಯಾವ ಥರ ಪರೀಕ್ಷೆಯೋ ನವೋದಯ ಪರೀಕ್ಷೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತದೆ. ಹಾಗಾದರೆ ಈ ನವೋದಯ ಪರೀಕ್ಷೆದು ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನ ಅಪ್ಲಿಕೇಶನ್ಸ್ ಏನಾಗಿದೆಯಪ್ಪ ಅಂದ್ರೆ ಸ್ಟಾರ್ಟ್ ಆಗಿದೆ. ಹಾಗಾದರೆ ನಾವು ಯಾವ ಥರ ಅಪ್ಲಿಕೇಶನ್ಸ್ ಹಾಕಬೇಕು ಮತ್ತು ಎಷ್ಟನೇ ತರಗತಿ ವಿದ್ಯಾರ್ಥಿಗಳು, ಈ ಪ್ರಸ್ತುತ ಐದನೇ ತರಗತಿಯಲ್ಲಿ ಇರುವಂಥ ವಿದ್ಯಾರ್ಥಿಗಳು ಮಾತ್ರ ಈ ಪರೀಕ್ಷೆಗೆ ಬರೆಯಲು ಆಯ್ಕೆ ಆಗ್ತಾರೆ. ನಾ ಇನ್ನೊಂದು ಸತ ಆಲ್ರೆಡಿ ಒಳಗೆ ಒಂದೊಂದು ಹುಡುಗ ವಿದ್ಯಾರ್ಥಿಗಳು ಏನಾಗಿರ್ತಪ್ಪ ಅಂದ್ರೆ ಈ ಸಲ ಒಂದು ಸತ ಬರೆದಿರ್ತಾರೆ, ಸೆಲೆಕ್ಷನ್ಸ್ ಆಗಿರಂಗಿಲ್ಲ, ಅವ್ರು ಮತ್ತೆ ಬರಿಬೋದಾ? ಅವು ಏನೂ ಇಲ್ಲ. ಐದನೇ ತರಗತಿ ಒಳಗಡೆ ಯಾರು ಆಯ್ಕೆ ಇರ್ತಾರೆ ಈಗ ಪ್ರಸ್ತುತವಾಗಿ ಅವ್ರು ಮಾತ್ರ. ಮತ್ತು ಅದು ಡೇಟ್ ಆಫ್ ಬರ್ತ್ ಕೊಟ್ಟಿದ್ದಾರೆ ಎರಡು ಸಾವಿರದ ಹದಿಮೂರು, ಅದೊಂದು ನಿಮ್ಗೆ ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಇದಾವೆ, ಅಲ್ಲಿ ಹೇಳ್ತೀನಿ. ಹಾಗಾದರೆ ಲಾಸ್ಟ್ ಡೇಟ್ ಯಾವಾಗ ಐತ್ರಿ? ಫಸ್ಟ್ ಕ್ವಶನ್ಸ್ ಇದು. ಅಪ್ಲಿಕೇಶನ್ಸ್ ಇವಾಗ ಬಿಟ್ಟಿದ್ದಾರೆ, ಆದರೆ ಅಪ್ಲಿಕೇಶನ್ಸ್ ಲಾಸ್ಟ್ ಡೇಟ್ ಎಲ್ಲಿ ತನಕ ನೀವು ಅಪ್ಲಿಕೇಶನ್ಸ್ ಹಾಕ್ಬೋದಪ್ಪ ಅಂದ್ರೆ ಇದು ಏಳನೇ ತಿಂಗಳ. ನಿಮ್ಗೆ ಅವಕಾಶಗಳು ಭಾಳ ಇದಾವೆ, ಟೈಮ್ ಭಾಳ ಇದೆನಾ, ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹೌದಾ? ಇದು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತನಕ ನಿಮ್ಗೆ ಏನಿದೆಪ್ಪ ಅಂದ್ರೆ ಅಪ್ಲಿಕೇಶನ್ಸ್ನ ಹಾಕ್ಬೋದು. ಎಕ್ಸಾಮ್ ಯಾವಾಗ ನಡೀತಾವ್ರಿ ಅಂತ ಕ್ವಶನ್ಸ್, ಎಕ್ಸಾಮ್ಗೂ ನೀವು ಪ್ರಿಪೇರ್ ಆಗೋಕೆ ಸಾಕಷ್ಟು ಟೈಮ್ ಇದೆ. ಜನವರಿ ಒಳಗಡೆ ಎಕ್ಸಾಮ್ ನಡೀತಾವೆ. ನಿಮಗಲ್ಲಿ ಯಾವ ಡೇಟ್ ಅನ್ನೋದು ಇಲ್ಲಿ ತೋರಿಸ್ತೀನಿ, ನೀವು ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ನಿಮಗೆಲ್ಲ ಮಾಹಿತಿಗಳು ಏನಾಗ್ತಾವಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಗೊತ್ತಾಗ್ತಾವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದ್ರ ಸಿಲೆಬಸ್ ವೈಸು ಚಾಪ್ಟರ್ ವೈಸ್ ಕ್ಲಾಸಸ್ಗಳನ್ನು ನಾನು ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡ್ತಿರ್ತಿರ್ತೀನಿ. ಮತ್ತು ಯಾವ ಪ್ಯಾಟರ್ನ್ದಾಗ ಇರ್ತೈತಿ ಅನ್ನೋದನ್ನು ನಿಮಗೆ ಕಂಪ್ಲೀಟಾಗಿನೂ ಇಲ್ಲಿ ಡಿಸ್ಕಸ್ನ ಮಾಡ್ತೀನಿ. ಹಾಗಾದರೆ ಲಾಸ್ಟ್ ಡೇಟು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ನೀವು ಅಪ್ಲಿಕೇಶನ್ಸ್ನ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಇದ್ರ ಮೂಲಕ ಇದು ಏನಾದರೂ ಸ್ಕೂಲಿಗೆ ಆಯ್ಕೆ ಆದ್ರಪ್ಪ ಅಂದ್ರೆ ನಿಮ್ಗೆ ಸಾಕಷ್ಟು ಏನಿದಾವಪ್ಪ ಅಂದ್ರೆ ಬೆನಿಫಿಟ್ಸ್ಗಳು ಇದಾವೆ. ಹಾಗಾದರೆ ಟೋಟಲ್ ಎಷ್ಟು ಮೊರಾರ್ಜಿ ಸ್ಕೂಲುಗಳು ಅದಾವು ಎಲ್ಲ ನೋಡ್ಕೋತ ಬಂದಾಗ ಇಪ್ಪತ್ತೇಳು ಸ್ಟೇಟು ಮತ್ತು ಎಂಟು ಯೂನಿಟ್ ಯೂನಿಯನ್ ಟೆರಿಟರೀಸ್ದಾಗ ಅದಾವು. ಇವೇನು ನಮ್ಮ ಸೆಕೆಂಡರಿ ಬೇಕಾಗಿಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಅದಾವು ಅನ್ನೋದು ಗೊತ್ತಿರಲಿ. ಟೋಟಲ್ ಆಗಿ ಮೂವತ್ತೊಂದು ಮೊರಾರ್ಜಿ ಸ್ಕೂಲ್ಗಳಿದಾವೆ, ಅದನ್ನು ಗೊತ್ತಿರಲಿ. ನೀವು ಒಂದೊಂದು ಜಿಲ್ಲಾಕ್ಕೂ ಒಂದೊಂದು ಮೊರಾರ್ಜಿ ಸ್ಕೂಲ್ಗಳು ಇಲ್ಲಿ ಆಲ್ರೆಡಿ ಇದಾವೆ. ಹಾಗಾದರೆ ಇಲ್ಲಿ ಟೋಟಲ್ ಲಿಸ್ಟ್ ಕೊಟ್ಟಿದ್ದಾನೆ. ನಮ್ಮ ಕರ್ನಾಟಕದ ಲಿಸ್ಟ್ ಎಲ್ಲಿದೆಯಪ್ಪ ಅಂದ್ರೆ ಇಲ್ಲಿದೆ ನೋಡ್ರಿ, ಕರ್ನಾಟಕ ಟೋಟಲ್ ಮೂವತ್ತು ಪ್ಲಸ್ ಒಂದು ಮೂವತ್ತ ಒಂದು ಅಂತೇಳಿ ನಾವು ಇಲ್ಲಿ ಕನ್ಸಿಡರ್ನ ಮಾಡ್ಕೋಬೇಕು. ಟೋಟಲ್ ಇಂಡಿಯಾದಾಗ ಆರುನೂರ ಐವತ್ತ್ಮೂರು ಸ್ಕೂಲ್ ಅದಾವ ನೋಡ್ರಿ. ಹಾಗಾದರೆ ಈ ಮೊರಾರ್ಜಿ ನವೋದಯ ಸ್ಕೂಲಿಗೆ ನಾವು ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ಎಕ್ಸಾಮ್ ಯಾವಾಗ ನಡೀತಾವ ಅಂತ ಹೇಳಿದಾನೆ. ಹಾಗಾದರೆ ಎಕ್ಸಾಮ್ ಯಾವ ಡೇಟಿಗೆ ನಡೀತಾವಪ್ಪ ಅಂತ ನೋಡಿದಾಗ ಜನವರಿ ಒಳಗಡೆ ನಡೀತಾವ ಅಂತ ಹೇಳಿದೆ. ವಿತ್ ಡೇಟ್ ಅಫಿಷಿಯಲ್ ಆಗಿ ಅವರೇ ಬಿಟ್ಟಿದ್ದಾರೆ, ಇದು ಕನ್ಫರ್ಮ್, ಇದು ಎಕ್ಸಾಮ್ ನಡೆದು. ಯಾಕಪ್ಪ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ನಡೆಸ್ತತೆ, ಒಂದು ಸತ ಎಕ್ಸಾಮ್ ಡೇಟ್ ಅನೌನ್ಸ್ ಆಯ್ತಪ್ಪ ಅಂದ್ರೆ ಆ ಡೇಟಿಗೆ ಎಕ್ಸಾಮ್ ನಡೆದೇ ನಡೀತೈತೆ. ಎರಡು ಹಂತದಲ್ಲಿ ಇದನ್ನು ಪರೀಕ್ಷೆನ ಮಾಡ್ತಾರೆ. ಆಲ್ರೆಡಿ ಒಂದನೇ ಹಂತದಲ್ಲಿ ಏಪ್ರಿಲ್ ಒಳಗಡೆ ಆಲ್ರೆಡಿ ಇದನ್ನ ಎಕ್ಸಾಮ ಮಾಡಿ ಮುಗಿದಿದೆ. ಏಪ್ರಿಲ್ ನಮಗೆ ಮುಗಿದೋಯ್ತು. ಇದು ಯಾವುದು? ಇಲ್ಲೆಲ್ಲ ಮೇಲೆ ಬರುವಂಥ ಡಿಸ್ಟಿಕ್ಗಳಿಗೆ. ಇನ್ನು ಆನ್ ಸ್ಯಾಟರ್ಡೆ ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹನ್ನೊಂದು ಮೂವತ್ತು ಗಂಟೆಗೆ ಏನು ಮಾಡ್ತಾರಪ್ಪ ಅಂದ್ರೆ, ನಮ್ಮ ಕರ್ನಾಟಕ ಇಲ್ಲಿದೆ ನೋಡ್ರಿ, ಈ ಕರ್ನಾಟಕ, ಕೇರಳ, ಕರ್ನಾಟಕ. ಹಾಗಾದರೆ ಕರ್ನಾಟಕದಲ್ಲಿ ಕೂಡ ಎರಡನೇ ಹಂತದಲ್ಲಿ ಎಕ್ಸಾಮ್ ನಡೀತೈತಿ, ಜನವರಿ ಒಳಗಡೆ ನಡೀತೈತಿ. ತಾರೀಕು ಎಷ್ಟಪ್ಪ ಅಂದ್ರೆ ಹದಿನೆಂಟನೇ ತಾರೀಕು, ಜನವರಿ ಹದಿನೆಂಟು ಫಿಕ್ಸ್ ನೆನಪಿಟ್ಕೊಂಡ್ಬಿಟ್ರಿ ನೀವು. ಎರಡು ಸಾವಿರದ ಇಪ್ಪತ್ತೈದು ಹ್ಯಾಪಿ ನ್ಯೂ ಇಯರ್ ಮಾಡಿದ ತಕ್ಷಣವೇ ನಿಮ್ಗೆ ಹದಿನೆಂಟನೇ ತಾರೀಕು ಆ ಮಂತ್ ಒಳಗಡೆ ಏನಿರ್ತವಪ್ಪ ಅಂದ್ರೆ ನವೋದಯ ಎಕ್ಸಾಮ್ ಇರ್ತವೆ. ನೀವೆಲ್ಲ ಏನು ಮಾಡ್ಬೇಕಪ್ಪ ಅಂದ್ರೆ ಪ್ರಿಪ್ರೇಷನ್ ಮಾಡಬೇಕು. ನವೋದಯ ಅಷ್ಟು ಸುಲಭ ಅಲ್ಲ. ಹೋದ ಸಲ ನೈಂಟಿ ಪ್ಲಸ್ ಮಾಡಿದ್ರು ಹುಡುಗರು ಸೆಲೆಕ್ಷನ್ಸ್ ಆಗಿಲ್ಲ. ಹಾಗಾದರೆ ನಿಮ್ಮ ಟಾರ್ಗೆಟ್ಟು ಎಷ್ಟಿರ್ಬೇಕಪ್ಪ ಅಂದ್ರೆ ನೈಂಟಿ ಸೆವೆನ್ ನೈಂಟಿ ಏಯ್ಟ್ಗೆ ಇರಬೇಕು. ಇದು ಕಾಂಪಿಟೇಷನ್ ಜಾಸ್ತಿ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಕಾಂಪಿಟೇಷನ್ಸ್ದಲ್ಲಿ ಎಕ್ಸಾಮ್ನ ಬರಿತಿರ್ತಾರೆ. ಹಾಗಾದರೆ ಕೊನೆ ಡೇಸ್ಟು ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕೆ ಎಷ್ಟಪ್ಪ ಅಂದ್ರೆ ಹದಿನಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಈಗ ಆಲ್ರೆಡಿ ಸ್ಟಾರ್ಟಿಂಗ್ಗೆ ನಾವು ತೋರಿಸಿದ್ದೀವಿ. ಇನ್ನು ನೆಕ್ಸ್ಟ್ ನಿಮ್ಗೆ ಏನೇನು ಬೇಕು, ಡಾಕ್ಯುಮೆಂಟ್ಸ್ಗಳು ಏನು ಬೇಕು ಅಂತ ಕ್ವಶನ್ಸ್ನ ಕೇಳ್ತಿರ್ತಾರೆ. ಇಲ್ಲಿ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ ಇಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಇರ್ತದೆ ಅಂತೇಳಿ. ಫಸ್ಟಿಗೆ ನಿಮ್ಗೆ ಈ ಫಾರ್ಮ್ ಫಿಲ್ಅಪ್ ಮಾಡ್ಬೇಕಪ್ಪ ಅಂದರೆ ಎಲ್ಲ ಜೆ ಪಿ ಫಾರ್ಮೆಟ್ ಒಳಗಡೆ ಇದನ್ನು ಆನ್ಲೈನ್ ಅಪ್ಲಿಕೇಶನ್ಸ್ ಇದೆ, ಆನ್ಲೈನ್ ಹಾಕಬೇಕು. ರಿಜಿಸ್ಟ್ರೇಷನ್ ಮಾಡಾಗ ನಿಮ್ಗೆ ಹೋಗಿ ಆನ್ಲೈನ್ ನವೋದಯ ಸೆಂಟರ್ಗೆ ಅಪ್ಲಿಕೇಶನ್ಸ್ ಎಲ್ಲ ಹಾಕ್ತಿರ್ತಾರೆ, ಅಲ್ಲಿ ಕ್ಲೀನಾಗಿ ಕೊಡ್ರಿ, ಅವ್ರು ಹಾಕೋತಾರೆ ನಿಮ್ಗೆ. ಹಾಗಾದ್ರೆ ನೀವು ಡಾಕ್ಯುಮೆಂಟ್ಸ್ ಏನು ಒಯ್ಬೇಕಪ್ಪ ಅಂದ್ರೆ certificate verified by the head master ment maintaining the details of the candidate is the prescribed format. ಇಲ್ಲೊಂದು ಫಾರ್ಮೆಟ್ ಇದೆ, ಪ್ರೀಸ್ ಸ್ಕ್ರೈಬ್ಡ್ ಫಾರ್ಮೆಟ್ ಅಂತೇಳಿ. ಈ ಫಾರ್ಮೆಟ್ ಯಾವ ಥರ ಇದೆಯಪ್ಪ ಅಂದ್ರೆ ಈ ಥರ ಇಲ್ಲೊಂದು ಫಾರ್ಮೆಟ್ ಕೊಟ್ಟಿರ್ತಾರೆ ನಿಮ್ಗೆ. ಈ ಫಾರ್ಮೆಟ್ ಒಯ್ಬೇಕು ರೀ ಸ್ಕೂಲಿಗೆ. ಒಂದು ನಿಮಿಷ, ಇಲ್ಲಿ ಕ್ಲಿಯರ್ ಆಗಿ ಒಂದು ಫಾರ್ಮೆಟ್ ಕೊಟ್ಟಿರ್ತಾನೆ, ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಫಸ್ಟಿಗೆ ನೀವು ಹೋದ ತಕ್ಷಣವೇ ಅದು ನವೋದಯ ಫಾರ್ಮೆಟ್ ಅದು ಕೊಡ್ರಿ ಅಂತ ಹೇಳಿದಾಗ ಅವರು ಇದನ್ನೊಂದು ಫಾರ್ಮೆಟ್ನ ನಿಮ್ಗೆ ಕೊಡ್ತಾರೆ. ಆ ಫಾರ್ಮೆಟ್ ತೊಗೊಂಡು ಹೋಗಿ ನೀವು ಎಲ್ಲಿಗೆ ಹೋಗ್ಬೇಕಪ್ಪ ಅಂದ್ರೆ ಸ್ಕೂಲಿಗೆ ಹೋಗ್ಬೇಕು. ಒಂದು ನಿಮಿಷ, ಆ ಫಾರ್ಮೆಟ್ ಇಲ್ಲಿ ಆಲ್ರೆಡಿ ಹಾಂ ಇಲ್ಲಿದೆ ನೋಡಿರಿ. ಈ ಫಾರ್ಮೆಟ್ನ ನಿಮ್ಗೆ ಆಲ್ರೆಡಿ ನೆಟ್ ಸೆಂಟರ್ದಾಗ ನೀವು ಹೋಗಿ ನವೋದಯ ಅಡ್ಮಿಷನ್ ಅರ್ಜಿ ಹಾಕ್ರಿ ಅಂತಂದಾಗ ನಿಮ್ಗೆ ಈ ಫಾರ್ಮೆಟ್ ಕೊಡ್ತಾರೆ ಅವರು. Last date of ಸಬ್ಲಿಕ್ submission of the online applications form, ಇದೊಂದು ಫಾರ್ಮೆಟ್ ಕೊಡ್ತಾರೆ. ಇದನ್ನು ಪ್ರಿಂಟೌಟ್ ತೊಗೊಂಡು ನೀವು ಎಲ್ಲಿಗೆ ಹೋಗ್ಬೇಕಪ್ಪ ಅಂದ್ರೆ ಆ ಮಗು ಯಾವ ಶಾಲೆಯಲ್ಲಿ ಕಲಿತಿರ್ತೈತಿ, ಕೋಚಿಂಗ್ ಸೆಂಟ್ರದಾಗ ಹೋಗಿ ಕೇಳಬಾರ್ರಿ. ಒಂದೊಂದು ಮಕ್ಕಳನ್ನ ಕೋಚಿಂಗ್ ಸೆಂಟ್ರ್ ಬಿಟ್ಟಿರ್ತೀರಿ, ಅಲ್ಲಿ ಹೋಗಿ ಇದನ್ನು ತೊಗೊಂಡು ಹೋಗ್ಬಾರ್ರಿ. ಆ ಮಗುವಿನ ಹೆಸರು ಎಲ್ಲಿರ್ತೈತಿ, ಟಿ ಸಿ ಎಲ್ಲಿರ್ತೈತಿ, ಆ ಸ್ಕೂಲಿಗೆ ಹೋಗ್ಬೇಕು. ಹೋಗಿ ಅವ್ರದ್ದು ಎಲ್ಲ ಫಾರ್ಮ್ ಕೊಟ್ರಪ್ಪ ಅಂದ್ರೆ ಅವರೆಲ್ಲ ನಿಮ್ಮ ಮಗುವಿಂದು ಎಲ್ಲ ಡೀಟೇಲ್ಸ್ಗಳನ್ನು ಕ್ಯಾಪಿಟಲ್ ಲೆಟ್ರ್ ಒಳಗಡೆ ಹಚ್ಚಿ ಇಲ್ಲೊಂದು ಫೋಟೋ ಹಾಕಿ ಅವ್ರ ಮೇಲೆ ಸೀಲು ಮತ್ತು ಸಿಗ್ನೇಚರ್ ಮಾಡ್ತಾರೆ. ಇಲ್ಲಿ ಹೆಡ್ ಮಾಸ್ಟರ್ದು ಒಂದು ಸೀಲ ಮತ್ತು ಸಿಗ್ನೇಚರ್ ಇರ್ತದೆ, ಅದನ್ನು ಮಾಡಿ ಇಲ್ಲಿ ಸಿಗ್ನೇಚರ್ ಆಫ್ ಪೇರೆಂಟ್ ನಿಮ್ಮ ಸಿಗ್ನೇಚರ್ ಇರ್ತದೆ, ಕ್ಯಾಂಡಿಡೇಟ್ ಸಿಗ್ನೇಚರ್ನ ಹುಡುಗಂದು ಸಹಿ ಅಥವಾ ಹುಡುಗಿದು ಸಹಿ ಮಾಡಿಸಿ ನೀವು ಹೊಳ್ಳಿ ಎಲ್ಲಿಗೆ ತೊಗೊಂಡು ಹೋಗ್ಬೇಕಪ್ಪ ಅಂದ್ರೆ ಇದನ್ನು ನೀವು ಅಪ್ಲಿಕೇಶನ್ಸ್ ಹಾಕ್ತಿರ್ತೀರಲ್ಲ ನೆಕ್ಸ್ಟ್ ಸೆಂಟ್ರಕ್ಕೆ ಏನು ಮಾಡೋಕಪ್ಪ ಅಂದ್ರೆ ಇದನ್ನು ತೆಗೆದುಕೊಂಡು ಹೋಗ್ಬೇಕು. ಅವಾಗ ತೆಗೆದುಕೊಂಡು ಹೋಗೋ ಹೊತ್ನ್ಯಾಗ ಮತ್ತೇನು ನಿಮ್ಗೆ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತಾವಪ್ಪ ಅಂತ ಕೇಳಿದಾಗ ಇಲ್ಲಿ ಡಾಕ್ಯುಮೆಂಟ್ಸ್ಗಳಿದ್ದು ಈ ಡಾಕ್ಯುಮೆಂಟ್ಸ್ಗಳನ್ನು ಏನು ಮಾಡಬೇಕಪ್ಪ ಅಂದ್ರೆ ನೀವು ಒಯ್ಯಬೇಕು ವಿದ್ಯಾರ್ಥಿ ಜೊತೆಗೆ. ಅದೊಂದು ಫಾರ್ಮೆಟನ್ನು ತುಂಬಿ ಕೊಟ್ಟಾಗ ನೆಕ್ಸ್ಟ್ ಒಂದು ಫೋಟೋಗ್ರಾಫ್, ಒಂದು photo, signature of the parent ಇರಬೇಕು, ಸಿಗ್ನೇಚರ್ ಆಫ್ the candidate ಇರಬೇಕು. ಅದ್ರೊಳಗಡೆ ಆಧಾರ್ ಡೀಟೇಲ್ಸು ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇರಬೇಕು. ಬೇಸಿಕ್ ಡೀಟೇಲ್ಸ ಏನಪ್ಪ ಅಂದ್ರೆ ಲೈಕ್ ಡಿಸ್ಟಿಕ್, ತಾಲೂಕು, ನಿಮ್ಮ Aadhaar number, pen pen number ಅಂತೇಳಿ ಈಗ ಒಂದು ಹೊಸದಾಗಿ ಬಂದಿದೆ, ಅದನ್ನು ಕೂಡ ತೊಗೊಂಡು ಹೋಗ್ಬೇಕು. ಸ್ಕೂಲ್ನಾಗ ನೀವು ಕೇಳಿದ್ರೆ ಕೊಡ್ತಾರೆ. ಪೆನ್ ನಂಬರ್ ಯಾವುದು ಕೊಡ್ರಿ ಅಂತಂದಾಗ ಆ ವಿದ್ಯಾರ್ಥಿ ಒಂದು ಪೆನ್ ನಂಬರ್ ಕೊಡ್ತಾರೆ, ಎಕ್ಸೆಟ್ರಾ. ಈ ಥರ ಡೀಟೇಲ್ಸ್ಗಳನ್ನು ತೆಗೆದುಕೊಂಡು ಇಂಟರ್ನೆಟ್ ಸೆಂಟ್ರಿಗೆ ಹೋದ್ರೆ ನಿಮ್ಗೆ ಅಪ್ಲಿಕೇಶನ್ಸ್ ಅಂತೂ ಹಾಕಿ ಕೊಡ್ತಾರೆ. ಇವೆಲ್ಲ ಫಾರ್ಮ್ ಅವ್ರು J P G hundred K B ಒಳಗಡೆ ಅವ್ರು ಮಾಡ್ಕೊಂಡು ನಿಮ್ಗೆ ಅಪ್ಲಿಕೇಶನ್ಸ್ ಮಾಡಿ ಕೊಡ್ತಾರೆ. ಇಷ್ಟೆಲ್ಲ ಅಪ್ಲಿಕೇಶನ್ಸ್ ಹಾಕಿ ಹಾಕಾದ್ಮೇಲೆ ನಿಮ್ಗೆ ಅಡ್ಮಿಷನ್ಸ್ ಒಳಗಡೆ ಇಶ್ಯೂ ಅಡ್ಮಿಟ್ ಕಾರ್ಡ್ಗಳನ್ನು ಯಾವಾಗ ಬಿಡುಗಡೆ ಮಾಡ್ತಾರಪ್ಪ ಅಂತೇಳಿ ನೋಡಿದಾಗ ಈ ಎಕ್ಸಾಮ ಜನವರಿ ಹದಿನೆಂಟನೇ ತಾರೀಕಿಗೆ ಅನೌನ್ಸ್ ಆಗಿದೆ. ಹಾಗಾದರೆ admit card will be made available as per date decided by, ಇಲ್ಲಿ ಒಂದು ಅವರು ಡೇಟ್ನ ಬಿಡ್ತಾರೆ. ಒಟ್ಟು ಜನವರಿ ಒಳಗಡೆ ಈ ಅಡ್ಮಿಟ್ ಕಾರ್ಡ್ಗಳು ನಿಮ್ಗೆ ಒನ್ ವೀಕ್ ಎಕ್ಸಾಮ್ ಇರೋ ಟೈಮ್ದಾಗ ಅಪ್ಲೋಡ್ ಆಗ್ತವೆ. ಇದು ಕೂಡ ಆನ್ಲೈನ್ದಾಗ ಇರ್ತವೆ, ಎಲ್ಲೇ ಸ್ಕೂಲ್ನಾಗ ಸಿಗಂಗಿಲ್ಲ. ಆನ್ಲೈನ್ದಾಗ ನೀವು ಏನು ಮಾಡ್ಕಪ್ಪ ಅಂದ್ರೆ ಡೌನ್ಲೋಡ್ನ ಮಾಡ್ಕೋಬೇಕಾಗ್ತದೆ. Result of the selection test ಅಂತೇಳಿ ನೋಡಿದಾಗ ಇದಕ್ಕೆ ಜವಾಹರ್ಲಾಲ್ ನವೋದಯ ಎಕ್ಸಾಮ್ ಒಳಗಡೆ ಎಕ್ಸಾಮ್ ಆಧಾರಿತದ ಮೇಲೆ ಸೆಲೆಕ್ಷನ್ಸ್ನ ನಡೀತವೆ. ಎಲ್ಲಿ ಡೈರೆಕ್ಟಾಗಿ ಡಿಸ್ಟಿಕ್ ಎಜುಕೇಷನ್ ಆಫೀಸರ್ ಮೂಲಕ ನಮಗೆ ಸೆಲೆಕ್ಷನ್ ಲಿಸ್ಟ್ಗಳು ಏನಾಗ್ತಾವಪ್ಪ ಅಂದ್ರೆ ಡಿಸ್ಟಿಕ್ ವೈಸು ನಮ್ಗೆ ಸಿಗ್ತಾವೆ. ಮೊದಲ ನೀವು ಎಕ್ಸಾಮ್ ಬರೀದು ನಿಮ್ಮ ಫೋಕಸ್ ಏನಿರಬೇಕು, ಒಮ್ಮೆ ರಿಸಲ್ಟಿಗೆಲ್ಲ ಎಕ್ಸಾಮ್ ಬರೆದು ನಾ ಕ್ಲಿಯರ್ ಮಾಡ್ತೀನಿ ಅನ್ನೋದು, ಯಾವ ಥರ ಎಕ್ಸಾಮ್ ಬರೀಬೇಕು, ಯಾವ ಥರ ಇದಕ್ಕೆ ರೆಡಿ ಆಗ್ಬೇಕು ಅನ್ನೋದು ಗೊತ್ತಿರಬೇಕು. ಇಷ್ಟೆಲ್ಲ ಅಪ್ಲಿಕೇಶನ್ಸ್ ಹಾಕಿದ್ದೀವಿ. ಹಾಗಾದ್ರೆ ನಾವು ಇದಕ್ಕೆ ಏನು ಓದಬೇಕು? ಇಷ್ಟೆಲ್ಲ ನಿಮ್ಗೆ ಫಾರ್ ಆಲ್ ಕ್ಯಾಂಡಿಡೇಟ್ಸ್ ಇದಕ್ಕೆ ಅವೈಲೇಬಲ್ ಇರ್ತಾರ ಅಂತೇಳಿ ಕ್ವಶನ್ಸ್ನ ಕೇಳಿದಾಗ ಇಲ್ಲ, ಇದಕ್ಕೆಲ್ಲ ವಿದ್ಯಾರ್ಥಿಗಳು ಅವೈಲೇಬಲ್ ಇರಂಗಿಲ್ಲ. ಒಂದಿಷ್ಟು ಸ್ಕೂಲ್ ಒಳಗಡೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ನಿಮ್ಗೆ ಎಲಿಜಿಬಿಲಿಟಿ ಕೇಳಿದಾನೆ. As candidate seeking admission must have been born ಎರಡು ಸಾವಿರದ ಹದಿಮೂರು. ಅಂದರೆ ಒಂದೊಂದು ಹುಡುಗರು ಏನಾಗಿರ್ತಪ್ಪ ಅಂದ್ರೆ ಡೇಟ್ ಆಫ್ ಬರ್ತ್ ಎರಡು ಸಾವಿರದ ಹನ್ನೊಂದು ಈ ಥರ ಹನ್ನೆರಡು ಓದಿರ್ತಾವೆ, ಅಂಥವ್ರು ಎಲಿಜಿಬಲ್ ಆಗಲ್ಲ. ಈ ಡೇಟಿನ ಒಳಗಡೆ ಇದ್ದಂಥ ವಿದ್ಯಾರ್ಥಿಗಳು ಮಾತ್ರ ಏನಾಗ್ತಾರಪ್ಪ ಅಂದ್ರೆ ಈ ಎಕ್ಸಾಮ್ ಬರೆಯೋಕೆ ಅಲವು ಆಗಿರ್ತಾರೆ. ಇನ್ನು ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಏನಪ್ಪ ಅಂದ್ರೆ ಮ್ಯಾಟ್ರು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಇದು ಏನಿದೆಯಪ್ಪ ಅಂದ್ರೆ ಓನ್ಲಿ ರೂರಲ್ ರೂರಲ್ ಸ್ಟೂಡೆಂಟ್ಸ್ಗಿದೆ. ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಏನಿದೆಯಪ್ಪ ಅಂದ್ರೆ ಅರ್ಬನ್ಸ್ ಕ್ಯಾಂಡಿಡೇಟ್ಗಿದೆ. ಆಲ್ಮೋಸ್ಟ್ ಗ್ರಾಮೀಣ ಅದೆಲ್ಲ ಇದ್ದಂಥ ವಿದ್ಯಾರ್ಥಿಗಳಿಗೆ ಏನಾಗ್ತದಪ್ಪ ಅಂದ್ರೆ ಇದು ಭಾಳ ಹೆಲ್ಪ್ಫುಲ್ ಇದೆ. ಇನ್ನು next candidate studied a school located in urban area, even minimum urban ಏರಿಯಾದಾಗಿದ್ರಪ್ಪ ಅಂದ್ರೆ ಮೂರು ನಾಲ್ಕು ಐದು ಒಂದೇ ಕಡೆ ಏನಾಗಿರ್ಬೇಕಪ್ಪ ಅಂದ್ರೆ ಆ ವಿದ್ಯಾರ್ಥಿ ಆ ಶಾಲೆಗಳನ್ನು ಕಲ್ತಿರ್ಬೇಕು. ಇಲ್ಲಿ ಒಳಗಡೆ ನೀವು ಅಪ್ಲಿಕೇಶನ್ಸ್ ಹಾಕಾಗ ನೀವು ಏನು ಮಾಡೋಕಪ್ಪ ಅಂದ್ರೆ ನಿಮ್ಮ ಕಾಸ್ಟ್ ಅದು ಏನಾದರೂ ಬರ್ತೈತಪ್ಪ ಅಂದ್ರೆ ಕಂಪಲ್ಸರಿ ಏನು ಮಾಡೋಕಪ್ಪ ಅಂದ್ರೆ ಮೆನ್ಷನ್ ಮಾಡಬೇಕು. ಯಾಕಪ್ಪ ಅಂದ್ರೆ ಕೆಟಗರಿ ವೈಸ್ ಒಳಗಡೆ ಇಲ್ಲಿ ನಿಂತ್ಕೊಳ್ತಾವೆ ರಿಸರ್ವೇಷನ್ಸ್, ನಿಮ್ಮ ಸೀಟ್ಸ್ಗಳು ಅಲ್ಲಿ ಸಿಗ್ತಿರ್ತಾವೆ. ಅದಕ್ಕೋಸ್ಕರ ಇನ್ನು ನೆಕ್ಸ್ಟ್ ಇಲ್ಲಿ ಮತ್ತು ಅಂಗವಿಕಲ ಮಕ್ಕಳಿಗೆ ಏನು ಕೂಡ ಏನಿದೆಯಪ್ಪ ಅಂದರೆ ಟೈಮ್ ಹೆಚ್ಚಿಗಿದೆ. ಜೊತೆಗೆ ಅವ್ರಿಗೆ ಎಕ್ಸಾಮ್ ಬರೋಕ್ಕೆ ಟೈಮು ಕೂಡ ಎಕ್ಸ್ಟೆಂಡ್ ಇರ್ತದೆ. ಅವ್ರಿಗೆ ಒಂದು ಏನಿತ್ತಪ್ಪ ಅಂದ್ರೆ ರಿಸರ್ವೇಷನ್ಸ್ಗಳು ಇರ್ತವೆ. ಇನ್ನು next documents be submitted after selections. ನೀವು ಸೆಲೆಕ್ಷನ್ಸ್ ಆದಮೇಲೆ ನಿಮ್ಗೆ ಇನ್ನೊಂದು ಸಪ್ರೇಟಾಗಿ ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇರ್ತವೋ ಆ ಡಾಕ್ಯುಮೆಂಟ್ಸ್ನ ನೀವು ಒಯ್ಬೋದು. ಅವನ್ನೆಲ್ಲ ಸೆಲೆಕ್ಷನ್ಸ್ ಆದ್ಮೇಲೆ ಆಟೋಮೆಟಿಕ್ ನಿಮ್ಗೆ ಹೇಳ್ತಾರೆ. ಇದು ಏನು ಅವಶ್ಯಕತೆ ಇಲ್ಲ ಇವಾಗ. ಇನ್ನು ನೆಕ್ಸ್ಟ್ ಹಾಗಾದರೆ ಇಲ್ಲಿ ಎಕ್ಸಾಮ್ ಯಾವ್ಯಾವ ಲ್ಯಾಂಗ್ವೇಜ್ದಾಗ ಇರ್ತಾವಪ್ಪ ಅಂತ ನೋಡಿದಾಗ ಅಲ್ಲಿ ಅಪ್ಲಿಕೇಶನ್ಸ್ ಹಾಕೋತ್ನಾಗ ನೀವು ಮೆನ್ಷನ್ ಮಾಡಬೇಕು, ಇಂಗ್ಲೀಷು ಕನ್ನಡ ಅಂತ ಮೆನ್ಷನ್ ಮಾಡಿರಿ. ನಿಮ್ಗೆ ಎರಡೂ ಲ್ಯಾಂಗ್ವೇಜ್ ಒಳಗಡೆ ಏನಾಗ್ತಾವಪ್ಪ ಅಂದ್ರೆ ನಮ್ಮ ಕನ್ನಡ ವಿದ್ಯಾರ್ಥಿಗಳಿಗೆ ಇವು ಹೆಲ್ಪ್ಫುಲ್ ಆಗ್ತವೆ. ಹಾಗಾದರೆ ಎಕ್ಸಾಮ್ದಲ್ಲಿ ಏನೇನು ಇರ್ತೈತಿ ಅಂತ ನೋಡಿದಾಗ ಇಲ್ಲಿ ಮೂರೇ ಮೂರು ಇರ್ತಾವೆ. ಮೆಂಟಲ್ ಅಬಿಲಿಟಿ ನಲ್ವತ್ತು ಕ್ವಶನ್ಸ್ ಇರ್ತಾವೆ, ಐವತ್ತು ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾನೆ, ಅರವತ್ತು ಮಿನಿಟ್. ಇನ್ನು ಅರ್ಥಮೆಟಿಕ್ ಅಂದರೆ ಗಣಿತ ಇಪ್ಪತ್ತು ಮಾರ್ಕ್ಸ್ಗಳು, ಇಪ್ಪತ್ತು ಕ್ವಶನ್ಸ್ ಇರ್ತಾವೆ, ಇಪ್ಪತ್ತೈದು ಮಾರ್ಕ್ಸ. ಲ್ಯಾಂಗ್ವೇಜ್ ಟೆಸ್ಟ್ ಕನ್ನಡ ಭಾಷಾಭ್ಯಾಸ ಅಂತ ಬರ್ತಾವಲ್ಲ, ಇಪ್ಪತ್ತು ಕ್ವಶನ್ಸ್ಗಳಿರ್ತಾವೆ, ಇಪ್ಪತ್ತೈದು ಮಾರ್ಕ್ಸ. ಟೋಟಲ್ ನೂರು ಮಾರ್ಕ್ಸ್ ಆಗ್ತಾವೆ. ಕ್ವಶನ್ಸ್ ಎಷ್ಟು ಇರ್ತಾವಪ್ಪ ಅಂದರೆ ಎಂಬತ್ತು ಕ್ವಶನ್ಸ್ ಇರ್ತಾವೆ ಅಷ್ಟೇ. ಹಾಗಾದ್ರೆ ಟೋಟಲ್ ನಿಮ್ಗೆ ಎರಡು ತಾಸು ಸಮಯ ಅವಕಾಶ ಇರ್ತೈತಿ ಈ ಟೆಸ್ಟ್ ಬರಿಬೇಕಪ್ಪ ಅಂದರೆ, ಒಂದೇ ಪೇಪರು. ಹಾಗಾದರೆ ಇಲ್ಲಿ ನೀವು ಇನ್ನೊಂದು ತಿಳ್ಕೊಬೇಕು. ಹಾಗಾದರೆ ಮೆಂಟಲ್ ಅಬಿಲಿಟಿ ಅಂತ ಇದೆ ಸರ್, ಇದರ ಮೆಂಟಲ್ ಅಬಿಲಿಟಿ ಒಳಗಡೆ ಏನೇನು ಇರ್ತಾವೆ ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಒ ಎಮ್ ಆರ್ ಸೀಟ್ ಇರ್ತವೆ. ನೀವು ಒ ಎಮ್ ಆರ್ ಒಳಗಡೆ ಬ್ಲೂ ಪೆನ್ ಅಥವಾ ಬ್ಲಾಕ್ ಪೆನ್ಗಳನ್ನು ಯೂಸ್ ಮಾಡಿ ಏನು ಮಾಡಬೇಕಪ್ಪ ಅಂದ್ರೆ ಈ ಎಕ್ಸಾಮ್ನ ಬರಿಬೇಕು. ಅಲ್ಲಿ ಹೋದ್ಮೇಲೆ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಹೇಳ್ತಾರೆ ಅಲ್ಲಿ ಕ್ಯಾಂಡಿಡೇಟ್ ಒಳಗಡೆ ಎಕ್ಸಾಮ್ ಕೂತಾಗ. ಆಲ್ಮೋಸ್ಟ್ ನಮ್ಮಲ್ಲಿ ಬಂದಾಗ ನಾವು ಇವಕ್ಕೂರ್ನ ಎಕ್ಸಾಮ್ಗಳನ್ನು ಯಾವ ಥರ ಮಾಡಿಸ್ತೀವಿ ಅಂತೇಳಿ ಗೊತ್ತಾಗ್ತದೆ. ಹಾಗಾದರೆ ಈ ಥರ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಸ್ ಇರ್ತವೆ. ಸರಿಯಾಗಿ ಈ ಥರ ತುಂಬಿದಾರೆ ನೋಡಿರಿ, ಈ ಥರ ಫುಲ್ಫಿಲ್ ಆಗಿ ತುಂಬಿದವ್ರಿಗೆ ಮಾತ್ರ ಏನಾಗ್ತವಪ್ಪ ಅಂದ್ರೆ ಒ ಎಮ್ ಆರು ಚೆಕ್ ಆಗ್ತವೆ. ಒಂದು ಕ್ವಶನ್ಸ್ಗೆ ಏನಾದರೂ ರೈಟ್ ಆನ್ಸರ್ ಹಾಕಿದೆಪ್ಪ ಅಂದ್ರೆ ಏನು ಮಾಡ್ತಾರಪ್ಪ ಅಂದ್ರೆ ಒನ್ ಪಾಯಿಂಟ್ ಟೂ ಫೈವ್ ಮಾರ್ಕ್ಸ್ಗಳನ್ನು ಕನ್ಸಿಡರ್ನ ಮಾಡ್ತಾರೆ. ಇಲ್ಲಿ ಯಾವುದೇ ನೋ, ಒಂದೊಂದು ಹುಡುಗರು ಏನು ಮಾಡ್ತಾವು ನೆಗೆಟಿವ್ ಮಾರ್ಕ್ ಅದಾವು, ಒಂದು ಯಾವ್ದಾರು ಹಾಕಿದಪ್ಪ ಅಂತ ತಪ್ಪಾಕದು. ಯಾವುದೇ no negative marking will be done ಅಂತಿದೆ, ಯಾವುದೇ ನೆಗೆಟಿವ್ ಮಾರ್ಕ್ಸ್ಗಳು ಇಲ್ಲಿ ಇರುವುದಿಲ್ಲ. ಇನ್ನೊಂದು ನೆಕ್ಸ್ಟ್ ಏನಪ್ಪ ಅಂದ್ರೆ ಹಾಗಾದರೆ ಮೆಂಟಲ್ ಅಬಿಲಿಟಿ ಒಳಗಡೆ ಏನಿರ್ತದೆ ಅಂತ ನೋಡಿದಾಗ ಸೆಕ್ಷನ್ ಒನ್ ಒಳಗಡೆ ಟೋಟಲ್ ಸೆಕ್ಷನ್ ಟೆನ್ ಸೆಕ್ಷನ್ಸ್ಗಳಿರ್ತವೆ. ಸೆಕ್ಷನ್ ಒನ್ ಒಳಗಡೆ ಮೆಂಟಲ್ ಅಬಿಲಿಟಿ ಮ್ಯಾಟ್ ಒಳಗಡೆ ಈ ಥರ ಪಾರ್ಟ್ ಒನ್ ಅಂತೇಳಿ ಡೈರೆಕ್ಷನ್ಸ್ಗಳ ಸೂಚನೆಗಳು ಕೊಟ್ಟಿರ್ತಾನೆ. ಎ ಬಿ ಸಿ ಡಿ ನಾಲ್ಕು ಅಕ್ಷರ, ನಾಲ್ಕು ಏನಿರ್ತಾವಪ್ಪ ಅಂದ್ರೆ ಇಲ್ಲಿ ಆಪ್ಷನ್ಸ್ ಇರ್ತಾವೆ. ಒಂದು ಫಿಗರ್ ಏನು ಮೂರು ಸಿಮಿಲರ್ ಇರ್ತವೆ, ಒಂದನ್ನು ಆಡ್ ಇರ್ತದೆ, ಅದನ್ನು ತೆಗೆದೊಗಿಬೇಕು. ಈ ಥರ ಫಸ್ಟ್ನೇ ಸೆಕ್ಷನ್ಸ್ ಒಳಗಡೆ ಕೇಳ್ತಾನೆ. ಇನ್ನು ನೆಕ್ಸ್ಟ್ ಫಿಗರ್ ಮ್ಯಾಚಿಂಗ್, ಇದೇ ಥರ ಇರುವಂಥ ಫಿಗರ್ಗಳನ್ನು ಇಲ್ಲಿ ಮ್ಯಾಚ್ಗಳನ್ನು ಎಲ್ಲಿರ್ತದೋ ಅದನ್ನು ಹುಡುಕ್ಬೇಕು. ಅದನ್ನು ಇಲ್ಲಿ ಆನ್ಸರು ಏನಾಗಿರ್ತದಪ್ಪ ಅಂದ್ರೆ ಸರಿಯಾಗಿರ್ತದೆ. ಫಿಗರ್ ಮ್ಯಾಚಿಂಗ್ಗಳನ್ನು ಹುಡುಕ್ಬೇಕು. ಇಲ್ಲಿ ಆಪ್ಷನ್ ಸಿ ಇಲ್ಲಿರುವುದೇ ಇಲ್ಲಿದೆ ನೋಡಿರಿ ಸಿ.
ಇನ್ನು ನೆಕ್ಸ್ಟ್ ಸೆಕ್ಷನ್ಸ್ ತ್ರೀ ಒಳಗಡೆ ಪ್ಯಾಟರ್ನ್ ಕಂಪ್ಯಾ ಕಾಂಪಿಟೇಷನ್ ಇರ್ತದೆ. ಇದನ್ನು ಕಂಪ್ಲೀಟ್ ಮಾಡುವಂಥದ್ದು ಅಂದರೆ ಇದೇ ಥರನೇ ಅಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಒರಿಜಿನಲ್ ಎಕ್ಸಾಮ್ ಒಳಗಡೆ ನಿಮ್ಗೆ ಸಿಗ್ತದೆ. ಓಕೆ, ಇಲ್ಲಿ ನಾಲ್ಕು ಇವೆಲ್ಲ ನಾ ಏನು ಮಾಡಿರ್ತೀನಪ್ಪ ಅಂದ್ರೆ ಸ್ಲೋನ ಸ್ಕ್ರಾಲ್ ಮಾಡ್ಕೋತ ಬಂದಿರ್ತೀನಿ. ಇವಕ್ಕೂ ನಾ ಚಾಪ್ಟರ್ ವೈಸ್ ಹೇಳ್ಕೋತ ಬಂದಾಗ ನಿಮ್ಗೆ ಗೊತ್ತಾಗ್ತಿರ್ತವೆ. ಅನಾಲಜಿ ಇರ್ತದೆ ಪಾರ್ಟ್ ಫೈವ್ ಒಳಗಡೆ. ಇನ್ನು ಪಾರ್ಟ್ ಸಿಕ್ಸ್ ಒಳಗಡೆ ಜೊಮೆಟ್ರಿಕಲ್ ಫಿಗರ್, ಇವಕ್ಕನ್ನ ಯಾವ ಥರ ನಾವು ಸುಲಭವಾಗಿ ಕಂಡುಹಿಡಿಬೇಕಂತೇಳಿ ಅವಕ್ಕನ್ನ ಆಫ್ಲೈನ್ ಕ್ಲಾಸಸ್ ಒಳಗಡೆ ಹೇಳ್ಕೊಡ್ತಿರ್ತೀವಿ. ನೆಕ್ಸ್ಟ್ ಪಾರ್ಟ್ ಸೆವೆನ್ ಒಳಗಡೆ ಮಿರರ್ ಇಮೇಜಿಂಗ್ ಇರ್ತದೆ. ಕನ್ನಡಿ ಪ್ರತಿಬಿಂಬಗಳನ್ನು ಭಾಳ ಸುಲಭವಾಗಿ ಏನು ಮಾಡ್ಬೋದಪ್ಪ ಅಂದ್ರೆ ಅವಕ್ಕನ್ನ ಗುರುತಿಸ್ಕೋಬೋದು. ಪಾರ್ಟ್ ಏಟ್ ಒಳಗಡೆ ಪಂಚ್ಡ್ ಹೋಲ್ಡ್ ಪ್ಯಾಟರ್ನ್ ಅಂದರೆ ಕತ್ತರಿಸುವಿಕೆ, ಇದನ್ನು ಕೂಡ ಭಾಳ ಈಸಿಯಾಗಿ ನಾವು ನೋಡ್ಕೋಬೋದು. ಇನ್ನು ಸ್ಪೇಷಿಯಲ್ ವಿಜುವಲೈಸೇಷನ್ಸ್ ಅಂತೇಳಿ ಯಾವುದ್ರ ಒಳಗಡೆ ಇಲ್ಲಿ ಕಟ್ ಆಗಿದಂಥ ಭಾಗಗಳು ಇಲ್ಲೆಲ್ಲ ಇರ್ತವೆ, ಅದು ಎದ್ರ ಒಳಗಡೆ ಇದೆ ಅಂತೇಳಿ ನಾವು ಹುಡುಕಿನ ತೆಗಿಬೇಕಷ್ಟೆ. ನೆಕ್ಸ್ಟ್ ಎಂಬೆಡೆಡ್ ಫಿಗರ್ಸ್, ಇದೇ ಥರ ಅವು ಏನಾಗಿರ್ತವಪ್ಪ ಅಂದ್ರೆ ಈ ಫಿಗರ್ಸ್ ಹೋಗಿ ಇದ್ರ ಒಳಗಡೆ ಅಡಿಗೆ ಕೂತಿರ್ತದೆ, ಅದನ್ನು ನಾವು ಹುಡುಕಿ ತೆಗಿಬೇಕಷ್ಟೆ. ಈ ಥರ ಹತ್ತು ಪಾರ್ಟ್ ಇರ್ತವೆ. ಒಂದು ಪಾರ್ಟಿಗೆ ನಾಲ್ಕು ಕ್ವಶನ್ಸ್ಗಳು, ಹತ್ತು ನಾಲ್ಕಲೆ ನಲವತ್ತು ಕ್ವಶನ್ಸ್ಗಳು ಇರ್ತವೆ. ಇನ್ನು ಅರ್ಥಮೆಟಿಕ್ ಒಳಗಡೆ ಇಲ್ಲಿ ಸಿಲೆಬಸ್ ಕೊಟ್ಟಿದ್ದಾನೆ. ಒಂದನೇ ಚಾಪ್ಟರ್ ಯಾವುದಪ್ಪ ಅಂದ್ರೆ number and numeric numeric system ಅಂತೇಳಿ, ಎರಡನೇದು ಫಂಡಮೆಂಟಲ್, ಈ ಥರ ಎಲ್ಲ ಚಾಪ್ಟರ್ ಹೆಸರು ಕೊಟ್ಟಿದ್ದಾರೆ. ನೀವು ಓದ್ಕೊಡ್ರಿ. ಇಲ್ಲಿ ನಾವು ಓದ್ಕೋತ ಹೋದರೆ ವಿಡಿಯೋ ಏನಾಗ್ತದಪ್ಪ ಅಂದ್ರೆ ಲೆಂತಿ ಆಗ್ತದೆ. ಇವೇ ಚಾಪ್ಟರ್ ವೈಸನ್ನ ಅಲ್ಲಿ ಏನು ಅಫಿಷಿಯಲ್ ಆಗಿ ಸಿಲೆಬಸ್ ಬಿಟ್ಟಿರ್ತಾನಲ್ಲ, ಅದೇ ಸಿಲೆಬಸ್ ಪ್ರಕಾರ ನಾ ಏನು ಮಾಡ್ತೀನಪ್ಪ ಅಂದ್ರೆ ಕ್ಲಾಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ನೀವು ನೋಡ್ಕೋತ ಬಂದಾಗ ನಿಮ್ಗೆ ಈಸಿಯಾಗಿ ಏನು ಮಾಡ್ತೀರಪ್ಪ ಅಂದ್ರೆ ಸ್ಕೋರ್ಗಳನ್ನು ಮಾಡ್ಕೋಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಡೈಲಿ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತಿರ್ತವೆ. ಹಾಗಾದರೆ ಮೂರನೇ ಹಂತದ ಒಳಗಡೆ ಏನಿರ್ತವೆ ಅಂತ ನೋಡಿದಾಗ, ಆ ಮೂರನೇ ಹಂತದ ಒಳಗಡೆ ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಇರ್ತದೆ. ಈ ಲ್ಯಾಂಗ್ವೇಜ್ ಟೆಸ್ಟ್ ಒಳಗಡೆ ಪ್ಯಾಸೇಜ್ ಅಂತ ಬರ್ತದೆ. ಈ ಪ್ಯಾಸೇ ಒಂದು ಈ ಥರ ಪ್ಯಾಸೇಜ್ ಕೊಟ್ಟಿರ್ತಾನೆ, ಅದ್ರ ಒಳಗಡೆ ಕ್ವಶನ್ಸ್ನ ಕೇಳ್ತಾನೆ, ನೀವು ಆನ್ಸರ್ಸ್ಗಳನ್ನು ಇವೇ ಪ್ಯಾಸೇಜ್ ಒಳಗಿನ ಕ್ವಶನ್ಸ್ ಇರ್ತಾವೆ ನೋಡಿ ಮಾರ್ಕ್ ಇದ್ರೆ ನಿಮ್ಗಲ್ಲಿ ಟ್ವೆಂಟಿ ಮಾರ್ಕ್ಸ್ಗಳನ್ನು ಈಸಿಯಾಗಿ ತೊಗೋಬೋದು. ಈ ಥರ ಇಲ್ಲಿ ಯಾವುದೇ ಥರನಾದ ಒತ್ತಡ ಇರೋಂಗಿಲ್ಲ. ನವೋದಯನ ಸ್ಕೋರ್ ಮಾಡ್ಬೇಕಪ್ಪ ಅಂದ್ರೆ ಭಾಳ ಈಸಿ ಇರ್ತದೆ. ನಲವತ್ತಕ್ಕೆ ನಲವತ್ತೆಲ್ಲರೂ ನೀವು ಇದ್ರಾಗ ತೊಗೋಬೇಕು. ಇಲ್ಲಿ ಮೆಂಟಲ್ ಅಬಿಲಿಟಿ ಕ್ವಶನ್ ಚಿತ್ರದ ಒಳಗಡೆ ಇನ್ನು ಇಪ್ಪತ್ತಕ್ಕೆ ಇಪ್ಪತ್ತು ಕನ್ನಡ ತೊಗೊಂಡ್ರಪ್ಪ ಅಂದ್ರೆ ನಲವತ್ತು ಅರವತ್ತು ಕ್ವಶನ್ಸ್ಗಳು ನೀವು ಕ್ಲಿಯರ್ ಆಗ್ತವೆ. ಇನ್ನು ಇಪ್ಪತ್ತು ಕ್ವಶನ್ಸ್ ಗಣಿತ ಒಳಗಡೆ ಮಿನಿಮಮ್ ಹದಿನೇಳು ಹದಿನೆಂಟು ಯಾರು ತೊಗೋತೀರಿ ಸೆಲೆಕ್ಷನ್ ಆಗ್ತೀರಿ. ಗಣಿತ ಒಂದು ಸ್ವಲ್ಪ ಟಫ್ ಬರ್ತದೆ. ನೀವು ಡೈಲಿ ಚಾಪ್ಟರ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಅಂದ್ರೆ ಈಸಿ ಆಗ್ತದೆ. ಓಕೆ, ಈ ಥರ ಇದು ನವೋದಯದ ಎಕ್ಸಾಮ್ದು ಈ ಥರ ಇಷ್ಟು ಗೊತ್ತಿದ್ರೆ ಸಾಕು, ನೀವು ಎಕ್ಸಾಮ್ಸ್ಗಳನ್ನು ಕ್ಲಿಯರ್ ಮಾಡ್ಕೋತೀರಿ. ಆ ಥರ ಇವೆಲ್ಲ ಒಳ್ಳೆ ಅದೇ ರಿಸ್ಟ್ರಿಕ್ಷನು, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅದು ಯಾವ ಥರ ತೊಗೋಬೇಕಂತೇಳಿ ಎಲ್ಲ ಅದೇ ಈ ಫಾರ್ಮೆಟ್ ಅದೆಲ್ಲ ಭಾಳ ಬಂದಿದೆ ನೋಡಿರಿ. ಓಕೆ, ಇಷ್ಟು ಎಲ್ಲ ನಿಮ್ಗೆ ಡೌಟ್ಗಳನ್ನು ಕ್ಲಿಯರ್ ಆಗಿದಾವೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನಾದರೂ ಡೌಟ್ ಇದ್ದವಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.